ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಕ್ಕೆ ಸ್ವಾಗತ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು, ಅಂದರೆ ಭಾರತ ಸಂವಿಧಾನದ ಕುರಿತು ನಿಮಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಸ್ಪೆಷಲ್ ಆಗಿ ಎಲ್ಲ ಎಕ್ಸಾಮ್ಗೆ ಬರುವಂಥ ಒಂದು ವಿಡಿಯೋ ಇರುತ್ತೆ. ಆದರೆ ನಾನು ಇವಾಗ ಮಾಡ್ತಾ ಇರೋದು ನಿಮ್ಮ ವಿಶ್ವವಿದ್ಯಾಲಯಕ್ಕೆ ಪಠ್ಯಕ್ರಮಕ್ಕೆ ಅನ್ವಯ ಈ ಒಂದು ವಿಡಿಯೋನ ನಾನು ರೆಡಿ ಮಾಡ್ತಾ ಇದ್ದೀನಿ. ಯಾಕಂದರೆ ಭಾರತ ಸಂವಿಧಾನ ಅನ್ನೋದು SEP ಪಠ್ಯಕ್ರಮದ ಅನ್ವಯ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಒಂದು ಸಬ್ಜೆಕ್ಟ್ ಆಗಿರುವುದರಿಂದ, ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರುವುದರಿಂದ ಈ ಒಂದು ಸಂವಿಧಾನದ ಕುರಿತು ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ದೃಷ್ಟಿಕೋನದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಎಲ್ಲ ನಿಮಗೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂಗೆ ಸಬ್ಜೆಕ್ಟ್ ವೈಸ್, ಅಂದರೆ ಟಾಪಿಕ್ ವೈಸ್ ನಿಮಗೆ ನಾನು ವಿಡಿಯೋ ಮಾಡ್ಕೊಂಡು ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ನಿಮ್ಗೆ ಎಕ್ಸಾಮ್ ಹತ್ತಿರ ಬರ್ತೈತೆ ಅಂತಂದು ಅಂತಲ್ಲ, ನಿಮ್ಗೆ ಮಾಡ್ತೀನಿ ನಾನು ಮುಂದಾದರೂ ಮಾಡ್ಕೊತ ಹೋಗ್ತೀನಿ. ನೋಡಿ, ನೀವು ನನಗೆ ಹೊಸಬರಾಗಿದ್ದರೆ ಚಂದಾದಾರರಾಗಿ, ಜೊತೆಗೆ ನಿಮ್ಮ ಯಾರಾದರೂ ಹಳಬರಾಗಿದ್ದರೆ ಅವರಿಗೆ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಹಾಗಾದರೆ ಈ ಭಾರತ ಸಂವಿಧಾನ ಅನ್ನೋದು ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿರುವಂಥ ಒಂದು ಪಠ್ಯಕ್ರಮ. ಈ ಪಠ್ಯಕ್ರಮ ಅನ್ವಯ ನಾನು ಈ ವಿಡಿಯೋನ ಮುಂದುವರಿಸ್ತೀನಿ. ಬನ್ನಿ, ಹಾಗಾದರೆ ನಾವು ಈ ಒಂದು ವಿಡಿಯೋದಲ್ಲಿ ಸಾಧ್ಯ ಆದಷ್ಟು ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ಒಂದನೇ ಕ್ವಶನ್ ಏನಿದೆ ನೋಡಿ, 1934ರಲ್ಲಿ ಭಾರತಕ್ಕೆ ತನ್ನದೇ ಆದ ಸಂವಿಧಾನ ಬೇಕು ಎಂದು ಬ್ರಿಟಿಷರಿಗೆ ಪ್ರತಿಪಾದಿಸಿದವರು ಯಾರು? Satyendranath, M N. Roy, C Jawaharlal Nehru, D Dadabhai Naoroji. ಸರಿಯಾದ ಉತ್ತರ MN Roy ಅವರು ನಮಗೆ ಬೇಕಂತ ಬೇಡಿಕೆಯನ್ನು ಇಟ್ಟವರು. ನೆಕ್ಸ್ಟ್ ಎರಡನೇ ಕ್ವಶನ್, ಸಂವಿಧಾನ ಎಂದರೇನು? ನೋಡ್ರಿ, ಸಂವಿಧಾನ ಎಂದರೇನು ಅಂತ ಕೇಳಿದ್ದಾರೆ. ಎ ರಾಷ್ಟ್ರದ ಮೂಲಭೂತ ಕಾಯ್ದೆ, ಬಿ ಸರ್ಕಾರದ ಮೂಲಭೂತ ಕಾಯ್ದೆ, ಸಿ ನ್ಯಾಯಾಂಗ ವ್ಯವಸ್ಥೆ, ಡಿ ಜನರ ವ್ಯವಸ್ಥೆ. ಸರಿಯಾದ ಉತ್ತರ ರಾಷ್ಟ್ರದ ಮೂಲಭೂತ ಕಾಯ್ದೆ. ಮೂರನೇ ಪ್ರಶ್ನೆ ಹೋಗೋಣ. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು? A Jawaharlal Nehru, B Rajendra Prasad, C doctor B R. Ambedkar, D Motilal Nehru. ಸರಿಯಾದ ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್.
ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ನಾಲ್ಕನೇ ಪ್ರಶ್ನೆ, ಆಗಸ್ಟ್ ಕೊಡುಗೆ ಅಥವಾ ಆಗಸ್ಟ್ ಆಫರ್ ಎಂದು ಯಾವ ದಿನವನ್ನು ಕರೆಯುತ್ತಾರೆ? 26 ಆಗಸ್ಟ್ 1940, 20 ಆಗಸ್ಟ್ 1940, 8 ಆಗಸ್ಟ್ 1940, ಲಾಸ್ಟ್ ಡಿ 3 ಆಗಸ್ಟ್ 1940. ಸರಿಯಾದ ಉತ್ತರ 8 ಆಗಸ್ಟ್ 1940. ಇದನ್ನು ನಾವು ಆಗಸ್ಟ್ ಕೊಡುಗೆ ಎಂದು ಹೇಳ್ತೇವೆ, ನೆನಪಿರಲಿ. ನೆಕ್ಸ್ಟ್ ಐದನೇ ಕ್ವಶನ್, ಕ್ರಿಪ್ಸ್ ಪ್ರಸ್ತಾವನೆಯನ್ನು ಮುಂದಿನ ದಿನಾಂಕ ಚೆಕ್ ಎಂದು ಕರೆದವರು? Doctor B R Ambedkar, doctor Rajendra Prasad, Motilal Nehru, Mahatma Gandhi. ಸರಿಯಾದ ಉತ್ತರ ಮಹಾತ್ಮ ಗಾಂಧಿ. ಇವರು ಇದನ್ನು ಮುಂದಿನ ಚೆಕ್ ಎಂದು ಕರೆದವರು. ಆರನೇ ಕ್ವಶನ್, ಭಾರತ ಸಂವಿಧಾನ ರಚಿಸಲು ತೆಗೆದುಕೊಂಡ ಕಾಲಾವಧಿ? 2 ವರ್ಷ 8 ತಿಂಗಳು 18 ದಿನ, 3 ವರ್ಷ 11 ತಿಂಗಳು 18 ದಿನ, 2 ವರ್ಷ 11 ತಿಂಗಳು 18 ದಿನ, 1 ವರ್ಷ 9 ತಿಂಗಳು 20 ದಿನ. ಸರಿಯಾದ ಉತ್ತರ ಸಿ 2 ವರ್ಷ 11 ತಿಂಗಳು 18 ದಿನ ಸಂವಿಧಾನ ರಚನೆ ತಗೊಂಡಿರುವುದು. ಏಳನೇ ಕ್ವಶನ್, ಭಾರತ ಸಂವಿಧಾನ ರಚನಾ ಸಭೆಯ ಸಲಹೆಗಾರರನ್ನಾಗಿ ಯಾರನ್ನು ನೇಮಿಸಲಾಗಿತ್ತು? A M N Roy, B doctor B R Ambedkar, C doctor Mohan Singh, D B N A Rao. ಸರಿಯಾದ ಉತ್ತರ ಬಿ ಎನ್ ರಾವ್ ಅವರನ್ನ ಸಂವಿಧಾನ ರಚನಾ ಸಭೆಯ ಸಲಹೆಗಾರರನ್ನು, ಮಾಹಿತಿ ನೀಡುವವರನ್ನಾಗಿ ನೇಮಿಸಲಾಗಿತ್ತು. ನೆಕ್ಸ್ಟ್ ಕ್ವಶನ್ ಎಂಟನೇದು, ಸಂವಿಧಾನ ರಚನಾ ಸಭೆಯ ಆರಂಭಿಕ ಸಭೆಯ ಅಧ್ಯಕ್ಷತೆ ವಹಿಸಿದವರು? A Sachchidananda Sinha, B P Upendra, C doctor Rajendra Prasad, D doctor B R Ambedkar. ಸರಿಯಾದ ಉತ್ತರ ಸಚ್ಚಿದಾನಂದ ಸಿನ್ಹಾ. ಇವರು ಹಂಗಾಮಿ ಅಧ್ಯಕ್ಷರಾಗಿದ್ದರು, ನೆನಪಿರಲಿ. ನೆಕ್ಸ್ಟ್ ಕ್ವಶನ್ 9, ಕ್ಯಾಬಿನೆಟ್ ಆಯೋಗದ ಪ್ರಕಾರ ಎಷ್ಟು ಸ್ಥಾನಗಳಿಗೆ ಪರೋಕ್ಷ ಚುನಾವಣೆಯನ್ನು ನಡೆಸಲಾಯಿತು? ಎ 296, ಬಿ 389, ಸಿ 350, ಡಿ 298 ಸದಸ್ಯರು.
796 ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ 10ನೇದು, ಸಂವಿಧಾನ ರಚನಾ ಸಭೆಯ ಉಪ ಅಧ್ಯಕ್ಷರು? A H C Mukherjee, B Jawaharlal Nehru, C Rajendra Prasad, D J B Kripalani. ಸರಿಯಾದ ಉತ್ತರ ಎಚ್ ಸಿ ಮುಖರ್ಜಿ, ಎ ಸರಿಯಾದ ಉತ್ತರ. 11ನೇ ಕ್ವಶನ್, ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯ ಪಡೆಯುವ ಗೊತ್ತುವಳಿಯನ್ನು ಅಂಗೀಕರಿಸಿತು? Lahore, Kolkata, Mumbai, D Delhi. ಸರಿಯಾದ ಉತ್ತರ ಲಾಹೋರ್ ಅಧಿವೇಶನ. ಹಾಗೆ ಇಲ್ಲಿ ಒಂದು ಕ್ವಶನ್ ಇದೆ, 12ನೇ ಕ್ವಶನ್, ಪ್ರಸ್ತುತ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು? ಜ್ಞಾನೇಶ್ ಕುಮಾರ್, ಸುಬ್ರಹ್ಮಣ್ಯನ್, ಸುನಿಲ್ ಅರೋರಾ, ಡಿ ರಾಜೀವ್ ಕುಮಾರ್. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಇದನ್ನು ಕಾಮೆಂಟ್ಸ್ ಮಾಡೋದ್ರ ಮುಖಾಂತರ ನನಗೆ ತಿಳಿಸಿ. ಇನ್ನು ಮುಂದೆ ಇದೇ ಕಂಟಿನ್ಯೂ ಈ ಒಂದು ವಿಡಿಯೋ ನಾನು ಕೊಡ್ತಾ ಹೋಗ್ತೀನಿ. ನೀವು ದಯವಿಟ್ಟು SCP ಇರುವಂಥ ಸ್ಟೂಡೆಂಟ್ ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಸಾಧ್ಯ ಆದಷ್ಟು ನಾನು ಒಳ್ಳೆಯ ವಿಡಿಯೋಗಳನ್ನು ಕೊಡ್ತಾ ಹೋಗ್ತೇನೆ. ಇಲ್ಲಿ ಜೊತೆಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಚಂದಾದಾರರಾಗಿ. ನಿಮಗೆಲ್ಲ ನೋಟಿಫಿಕೇಷನ್ ಮೇಲ್ಗಡೆ ಬರುತ್ತೆ, ದಯವಿಟ್ಟು ಚಂದಾದಾರರಾಗಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಜೊತೆಗೆ ನನ್ನ ಒಂದು ವಿಡಿಯೋನ ತಪ್ಪದೆ ನೋಡ್ತಾ ಇರಿ.